ನಮಸ್ಕಾರ ನಮಸ್ಕಾರ ನೀವು ಕನಕ್ಪುರಕ್ಕೆ ಯಾವ ಯಾವ ಎಸ್ವಿನಲ್ಲಿ ಬಂದಿದ್ದು ನನಗಂತೂ ಚೆನ್ನಾಗಿ ನೆನಪಿದೆ ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೆಂಟು ಯಾಕೆಂದರೆ ಅರವತ್ತೇಳರಲ್ಲಿ ನನ್ನ ತಮ್ಮ ಹುಟ್ಟಿದ್ದ ಸತೀಶ ಅವನು ಹುಟ್ಟಿದಾಗ ನಾನು ಮಂಡ್ಯದಲ್ಲಿ ಕಾನ್ವೆಂಟ್ ಸೆಂಟ್ ಜೋಸೆಫ್ ಕಾನ್ವೆಂಟಲ್ಲಿ ನಾನು ಸೇರಿಕೊಂಡಿದ್ದೆ ಒಂದು ವರ್ಷ ಅಲ್ಲಿ ಓದಿದೆ ಆವಾಗ ನೀವೆಲ್ಲ ಟ್ರೈನಿಂಗಲ್ಲಿ ಇದ್ರಿ ನಿಜನ ಹೌದಾ ಅವಾಗ ನೀನು ನೋಡಿದ್ದೀಯಾ ನಾನು ನಿಮ್ಮನ್ನ ನೋಡಿದೆ ಯಾಕೆಂದ್ರೆ ನೀವು ಜಯ ಟೀಚರ್ ನಾನು ಕರ ಟೀಚರ್ ರಾಜಮ್ಮ ರಾಜಮಟ್ಟಿ ಚನ್ನ ನೋಡಿದೆ ಶಾಂತ ಶಾಂತ ಟೀಚರ್ ನೋಡಿದೆ ನೀವು ನಾಲ್ಕು ಜನನು ನೀವು ನಮ್ಮ ಮನೆಗೆ ಫಸ್ಟ್ ಕನಕಪುರಕ್ಕೆ ಬಂದಾಗ ಬಂದ್ರಿ ನಮ್ಮ ಮನೆಗೆ ಬಂದ್ರಿ ಅವಾಗ ನಮ್ಮಮ್ಮ ಮೂರರಳು ವೈಟ್ ಮೂರರಳು ಕೆಂಪು ಇರೋದು ಉಂಗುರ ತನ್ ಕೊಟ್ಟಿದ್ರು ಅಂತ 1 ಕೆ ನಮಗೆ वगು ಉಂಗುರ ಅಲ್ಲ ಮೂರರಳು ಸ್ಟ್ರೈಟ್ ಕೆಂಪುದು ಮೂರಳು ಅದ್ರ ಕೆಳಗಡೆ ವೈಟ್ದು ತಂದಿದ್ರು ನೂರು ನೂರು ರೂಪಾಯಿ ಅವಾಗ ಅಂತ ಹೇಳಿದ್ರು ಹೌದು ಅವಾಗ ನೂರು ರೂಪಾಯಿ ಅಂತ ಹೇಳಿದ್ರು ನನಗೆ ಇವಾಗಲೇ ನನಗೆ ಕನಕ್ ಪರಿಚಯ ಇಲ್ಲ ನಾವು ಪೇಟೆಗೆಲ್ಲ ಬರ್ತಾ ಇದ್ವಿ ತುಂಬ ಕಮ್ಮಿ ಅವಾಗ ನಿಮ್ಮ ನಿಮ್ಮಮ್ಮ ಸ್ಕೂಲ್ ಹತ್ರ ಬರೋರು ನಮಗೆ ಅವರು ಚೆನ್ನಾಗಿ ಪರಿಚಯ ಆಗ್ಬಿಟ್ಟು ಇಷ್ಟು ಚೆನ್ನಾಗಿ ಮಾತಾಡ್ಸೋರು ಒಳ್ಳೆ ತುಂಬಾ ವರ್ಷದ ಪರಿಚಯ ತರ ಆವಾಗ ಒಂದ್ಸಲ ಅಮ್ಮ ನಾವು ಉಂಗುರ ಮಾಡಿಸ್ಬೇಕು ನಮ್ಗೆ ದುಡ್ಡು ಅವಾಗೆಲ್ಲ ಇರ್ತಿರ್ಲಿಲ್ಲ ಈ ಮುನ್ನೂರು ರೂಪಾಯಿನ ಯಾವುದೋ ಒಂದು ಅರಿಯಸ್ಬಿಡ ನಾವು ನಾಲ್ಕು ಜನ ಯೋಚನೆ ಮಾಡಿದ್ವಿ ಒಂದೊಂದು ಉಂಗ್ರಾ ಕಣೆ ನನಗೆ ನಮ್ ದೊಡ್ಡಕ್ಕಂಗೆ ಮಾಡಿಸ್ಬೇಕು ಅಂತ ಆವಾಗ ನಾನು ನಮ್ ದೊಡ್ಡಕ್ಕಂಗೆ ಮಾಡ್ತಿದ್ದೆ ಆಮೇಲೆ ನಾಲ್ಕು ಜನಕ್ಕೆ ಒಂದೊಂದು ಉಂಗುರ ಮಾಡಿಸ್ಕೊಳ ಅಂತ ನಾನು ನಮ್ ದೊಡ್ಡಕ್ಕಂಗೆ ಮಾಡಿಸ್ಬೇಕು ಅಂತಿದ್ದೆ ಆವಾಗ ಅವ್ಳು ಒಂದಿಂಗ್ರೆ ಇಂದ್ರೆ ಇಟ್ಟಿತ್ತು ಆಮೇಲೆ ನಿಮ್ಮಮ್ಮ ಅದೆಲ್ಲ ನಿಮ್ಮ ಮನೆ ಪಕ್ಕ ಒಂದು ಪಕ್ಕನೇ ಹೌದೌದು ಆಚಾರಿದ್ರು ಕೆಂಪಾಚಾರರು ಅಂತ ಕೆಂಪಾಚಾರ ನಮ್ಮ ಬಳೆಗಳು ಓಲೆ ಜುಂಕಿ ಎಲ್ಲ ಅವರೇ ಮಾಡ್ಬೋದು ಇವಾಗ್ಲೂ ಇದೆ ನಿಮ್ಮ ಅಮ್ಮನೇ ಮಾಡ್ಕೊಂಡ್ ಬಂದು ನಮ್ಮನ್ನ ಮನೆ ಕರೆದು ಕರೆದ್ರು ಕೊಟ್ಟಿದ್ರು ನೆನಪಿದೆ ನಮಗೆಲ್ಲ ಉಂಗುರ ಕೊಟ್ಟಿದ್ರು ನಮ್ಗ ಅವಾಗ ಅದ್ ಐಶ್ವರ್ಯ ಇದ್ದಂಗೆ ನಾವು ತುಡಿದಿರೋ ದುಡ್ಡನೇ ಸಲಿ ನೂರ್ ನೂರ್ ಅರಿಯಸ್ ಬಂದಿತ್ತು ಅವಾಗ ನಿಮ್ಮಮ್ಮ ಅವಾಗಿಂದ ನಮ್ಗೆ ಸ್ಕೂಲ್ ಹತ್ರ ಬರೋದು ಮಾಡೋದು ಆಮೇಲೆ ಮನೆ ಕರಿಯೋರು

ದಿನಕ್ಕಾಗ್ತಿರ್ಲಿಲ್ಲ ಜಾಸ್ತಿ ಆದರೂ ಪಟ್ಟನ ಕಟ್ಕೊಡೋರು ಚೆನ್ನಾಗಿ ತಿಂಡಿದ್ದೀನಿ ಮುಂದ್ಗಡೆ ಆಗಿ ಹಿಂದ್ಗಡೆ ಹೆಣ್ಣಿಗೆ ಮನೆ ಅದೇ ಯಾವಾಗ ನೋಡಿ ಅರವತ್ತೇಳರಿಂದನೇ ನೀವು ನಮ್ಗೆ ಚೆನ್ನಾಗಿ ನೆನಪಿದ್ದೀರಾ ಅರವತ್ತೇಳನೇ ಹೆಸರಿನಲ್ಲಿ ನೀವು ನಮ್ಮ ಟೀಚರ್ ಆಗಿ ಬಂದರೆ ಇವತ್ತು ನಾವು ನಿಮ್ಮ ಮನೆಗೆ ಬಂದಿದ್ದೀವಿ ನಂಗೆ ತುಂಬ ಖುಷಿ ಆಗ್ತಾ ಇದೆ ನಮ್ಮ ಹಳೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ನಮ್ಮ ನೋಡಿಕೊಂಡು ಇಷ್ಟು ವರ್ಷಗಳಾದರೂ ಜಾಬ್ ಇಟ್ಕೊಂಡು ಬರ್ತೀರಲ್ಲ ನೋಡಿ ಒಂದೇನು ಹೇಳಬೇಕು ಅಂದರೆ ನನ್ನ ಕರ್ಕೊಂಡು ಬಂದವರು ಸದ್ಯಪ್ರೀ ತಹಶಿಲ್ದಾವ್ ಭಾಸ್ಕರ್ ಬಂದಿದ್ದಾರೆ ಇವರು ನಿಮ್ಮ ಸ್ಟೂಡೆಂಟ್ ನೈಂಟಿ ಫೋರ್ ಬ್ಯಾಚ್ ಅಂತ ಅಂದ್ಕೊಳ್ತೀನಿ ನೀವೆಷ್ಟನೇ ಬ್ಯಾಚಿತ್ರಿ ನೈಂಟಿ ಸಿಕ್ಸಾ ನೀನು ನೋಡಿದ್ದೆ ಏಯ್ಟಿ ಒನ್ ಏಯ್ಟಿ ಫೈವ್ ಏಯ್ಟಿ ಒನ್ ಏಯ್ಟಿ ಒನ್ನ ನಾವು ಇವಾಗ ಟೀಚರ್ ಮನೆಗೆ ಬಂದಿದ್ದೀವಿ ಟೀಚರ್ ನಂಗೆ ತುಂಬ ಸಂತೋಷ ಆಯಿತು ಇದೊಂದು ನಮಗೆ ನೆನಪು ತುಂಬ ಮಗಳು ಮದುವೆಗೆ ಬಂದಿರಿ ನನ್ನ ರೀ ನಿಮ್ಮ ಪೇಟೆ ನಾಗ ಜ್ಯೋತಿ ಅಂತೂ ಮೀಟ್ ಮಾಡೋಣ ಅಂತಂದೆ ಅವ್ಳ ಆಸ್ತಾ ಇಲ್ಲ ನೋಡೋಣ ಯಾವಾಗ ಯು ನಂಗೆ ತುಂಬಾ ಖುಷಿ ಆಯ್ತು ನಿಮ್ಮ ಮನೆಗೆ ಬಂದಿದ್ದು ನಿಮ್ಮ ವೀಟ್ ಮಾಡಿದ್ರು ತುಂಬಾ ಅದೆಲ್ಲದಕ್ಕಿಂತ ನೀನ್ ನಿಮ್ಮ ನಿಮ್ಮ ಶಿ ಪೂರ್ತಿ ಸನ್ಮಾನ ಕಾಣಲಿ ಕೋಲಾರ ನಿನ್ನ ಮಗಳ ಮದ್ವೆಲಿ ಜನಗಳಲ್ಲಿ ನಮ್ಮನ್ನ ಕೈ ಹಿಡಿದು ಕರ್ಕೊಂಡೋಗಿ ನಿನ್ನ ಅಳಿಯ ಮಗಳನ್ನ ನಿನ್ನ ಅಳಿಯ ಅತ್ತಿಗೆ ಪರಿಚಯ ಮಾಡಿಸ್ಕೊಟ್ಟಿದ್ಯಾ ಯಾವತ್ತೂ ಮರಿಯಲ್ಲ ಅದನ್ನ ನೀವು ಬಂದ್ರಲ್ಲ ಟೀಚರ್ ನಮ್ಗೆ ಅದೇ ಒಂದು ಸಂತೋಷ